ಹರೇ ಕೃಷ್ಣ. ಧನ್ವಂತರಿ ಆರೋಗ್ಯ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ಈ ದಿನ ಪಾರ್ಶ್ವವಾಯು ಸಮಸ್ಯೆ ಬಗ್ಗೆ ನಾವು ನೋಡೋಣ ಬನ್ನಿ. ಹಲವಾರು ಮಂದಿ ಗುರುಗಳು ತುಂಬ ಪಾರ್ಶ್ವವಾಯು ಸಮಸ್ಯೆಗಳು ಈಗ ತುಂಬ ಚಳಿಗಾಲ ಇರೋದ್ರಿಂದ ಜಾಸ್ತಿ ಆಗ್ತಾ ಇದೆ, ಅದಕ್ಕೇನು ಮಾಡೋದು ಅಂತೇಳಿ ಕೇಳಿರೋದ್ರಿಂದ ಈ ಸಂಚಿಕೆಯನ್ನು ಮಾಡ್ತಾಯಿದ್ದೀವಿ. ನೋಡಿ, ಈ ಪಾರ್ಶ್ವವಾಯು ಸಮಸ್ಯೆಗೆ ಹಿಂದೆ ಒಂದು ದಿನ ಅಲೆಕ್ಸಾಂಡರ್ ಫ್ಲೆಮಿಂಗ್ ಅಂತೇಳಿ ನೀವು ಕೇಳಿರಬೇಕು. ಅವರು ವಿಜ್ಞಾನಿ, ಜೀವಶಾಸ್ತ್ರಜ್ಞರು. ಹಾಗಾಗಿ ಅವ್ರೇನು ಮಾಡಿದ್ರು, ಹಿಂದೆ 1881ರಲ್ಲಿ ಅವರು ಹುಟ್ಟಿದ್ರು. ಮತ್ತು 1929ರಲ್ಲಿ ಪೆನ್ಸಿಲಿನ್ ಎಂಬ ಇಂಜೆಕ್ಷನನ್ನು ಕಂಡುಹಿಡಿದ್ರು. ನೋಡಿ, ಇವತ್ತು ಅಂಗವಿಕಲರು ತುಂಬಾ ಜಾಸ್ತಿ, ಇಡೀ ವಿಶ್ವವ್ಯಾಪಿಯಾಗಿ ಜಾಸ್ತಿ ಆಗಿದ್ದರು ಆ ಕಾಲಮಾನದಲ್ಲಿ. ಆಗ ಇವರು ಕಂಡುಹಿಡಿದಂಥ ಒಂದು ಪೆನ್ಸಿಲಿನ್ ಎಂಬ ಇಂಜೆಕ್ಷನ್ನು ಆ್ಯಂಟಿ ಮೈಕ್ರೋಬಯಲ್ ಪ್ರಾಪರ್ಟಿಯನ್ನು ಹೊಂದಿರುತ್ತೆ. ಹಾಗಾಗಿ ಅದನ್ನು ಚಿಕ್ಕ ಚಿಕ್ಕ ಮಕ್ಕಳುಗಳಿಗೆ ಅದನ್ನು ಕೊಡೋದ್ರಿಂದ ಅಂಗವಿಕಲತೆಗಳು ಕಮ್ಮಿಯಾಗಿ ಮಕ್ಕಳಿಗೆ ಭವಿಷ್ಯಗಳು ರೂಪಿಸಿದಂಥ ಮಹಾನ್ ವ್ಯಕ್ತಿಯವರು. ಅದಕ್ಕೋಸ್ಕರ ಅವ್ರಿಗೆ ನೋಬೆಲ್ ಪ್ರಶಸ್ತಿ ಕೂಡ ಸಿಕ್ತು. ಹಾಗೆ ಅವರ ಒಂದು ರಿಸರ್ಚ್ನ ಆಧಾರದ ಮೇಲೆ 1982ರಿಂದ ಸುಮಾರು 2015ರವರೆಗೆ ಒಂದು ರಿಸರ್ಚ್ನ ಮಾಡ್ತಾರೆ ಸೈಂಟಿಸ್ಟ್ಗಳ ಟೀಮು. ಆ ರಿಸರ್ಚಲ್ಲಿ 3 ಲಕ್ಷಗಳನ್ನು ಜನಗಳನ್ನು ತಗೊಳ್ತಾರೆ. ಅದರಲ್ಲಿ 2,75,000 ಜನಗಳನ್ನು ಸಾಧಾರಣವಾದ ಊಟ ಆಹಾರಗಳನ್ನು ಕೊಡ್ತಾರೆ. ಆದರೆ ಇನ್ನು ಉಳಿಕೆ 25,000 ಜನಗಳಿಗೆ ಪ್ರತಿದಿನ ತಿನ್ನಲಿಕ್ಕೆ ಒಂದೊಂದು ಮೊಟ್ಟೆಯನ್ನು ಕೊಡ್ತಾರೆ. ರಿಸಲ್ಟ್ ಏನು ಹೇಳುತ್ತೆ ಅಂದರೆ, ಫೈನಲ್ ರಿಸಲ್ಟ್ 2015ರಲ್ಲಿ ಬಂದಂಥ ರಿಸಲ್ಟ್ ಏನು ಹೇಳುತ್ತೆ ಅಂದರೆ, ಯಾರು ಈ 25,000 ಜನ ಮೊಟ್ಟೆಯನ್ನು ಪ್ರತಿನಿತ್ಯ ಸ್ವೀಕರಿಸ್ತಾ ಬಂದಿದ್ರೋ ಅಂಥವ್ರಿಗೆ ಈ stroke ಸಮಸ್ಯೆ ಏನಿದೆಯೋ ಅದು 12% ಪ್ರಮಾಣ ಕಮ್ಮಿ ಆಯಿತು. ಅಂದರೆ ಉಳಿಕೆ 2,75,000 ಜನಗಳಲ್ಲಿ ಹೆಚ್ಚಾಗಿ ಹಲವಾರು ದೇಹದ ಸಮಸ್ಯೆಗಳು ಕಾಡುಬಂತು, ಇವನ್ strokeಗಳು ಕೂಡ ಕಾಡುಬಂತು, ಆದರೆ ಕಂಡುಬಂತು. ಆದರೆ ಈ 25,000 ಜನಕ್ಕೆ ತುಂಬ ಕಮ್ಮಿ, ವಿರಳ, 12% ಅದರಿಂದ ಅವಾಯ್ಡ್ ಆಯಿತು ಅಂಥೇಳಿ ರಿಸರ್ಚಲ್ಲಿ ಉತ್ತರವನ್ನು ಕೊಟ್ಟರು. ಈ ಮೊಟ್ಟೆಯಲ್ಲಿ ಅಂಥದ್ದೇನಿದೆ ಅಂಥೇಳಿ ನೋಡೋದಾದರೆ, ಈ ಮೊಟ್ಟೆಯಲ್ಲಿ ವಿಟಮಿನ್ ಎ, ಡಿ, ಇ ಈ ಮೂರಿದೆ. ಹಾಗಾಗಿ ಇದು ಏನು ಕೆಲಸ ಮಾಡುತ್ತೆ ದೇಹದಲ್ಲಿ ಅಂತಂದರೆ, ಮನುಷ್ಯನ ಮೆದುಳಿನ ಶಕ್ತಿಯನ್ನು ಹೆಚ್ಚು ಮಾಡುತ್ತೆ. ಜೊತೆಗೆ ನರಗಳ ಏನು ನಮ್ಮ ಹಿಂದಲೆಯಲ್ಲಿ ಇರುವಂಥ ಎಲ್ಲ ನರಗಳು ಅದು ಆ್ಯಕ್ಟಿವೇಟ್ ಆಗಿ ಚೆನ್ನಾಗಿ ಕೆಲಸ ಮಾಡಲಿಕ್ಕೆ ಶಕ್ತಿಯನ್ನು ಒದಗಿಸುತ್ತೆ ನರಗಳಿಗೆ. ಹಾಗಾಗಿ ಮೆದುಳಿನ ಪವರನ್ನು ಹೆಚ್ಚು ಮಾಡುತ್ತೆ, ಜೊತೆಗೆ ನರಗಳ ಶಕ್ತಿಯನ್ನು ಕೂಡ ಹೆಚ್ಚು ಮಾಡುತ್ತೆ. ಹಾಗಾಗಿ ಪ್ರತಿನಿತ್ಯವೂ ಒಂದೊಂದು ಮೊಟ್ಟೆಯನ್ನು ಸ್ವೀಕರಿಸ್ತಾ ಬರೋದ್ರಿಂದ ಈ ಪಾರ್ಶ್ವವಾಯುಯ ಸಮಸ್ಯೆಯನ್ನು ನಾವು ದೂರಾಗಿಸ್ಬೋದು, ಇಲ್ಲದಾಗಿಸ್ಬೋದು.
ಹಾಗಾಗಿ ಎಲ್ಲರೂ ಪ್ರತಿನಿತ್ಯ ಈ ಮೊಟ್ಟೆಗಳನ್ನು ಸ್ವೀಕರಿಸೋದು ಉತ್ತಮ. ಜೊತೆಗೆ ಕೆಲವರು ನಾವು ಸ್ವೀಕರಿಸಲ್ಲ ಗುರುಗಳೇ ಮೊಟ್ಟೆನ ಅಂತೇಳಿ ಹೇಳ್ತಾರೆ. ಇದು ನೋಡಿ, ಈಗ ಬಂದಿರೋ ರಿಸರ್ಚ್ಗಳ ಪ್ರಕಾರ, ಹಲವಾರು ಸೈಂಟಿಸ್ಟ್ಗಳು ಹೇಳಿರೋ ಪ್ರಕಾರ ಏನಂತ ಅಂದರೆ, ಮೊಟ್ಟೆ ಈಗ ವೆಜಿಟೇರಿಯನ್ ಅಂಥೇಳಿ ಘೋಷಣೆ ಮಾಡಿದ್ದಾರೆ. ಯಾಕೆ ಅಂದರೆ ಮುಂಚೆ ಎಲ್ಲ ಏನಂದರೆ ಮೊಟ್ಟೆ ಹಾಕಿದ್ಮೇಲೆ ಅದರಿಂದ ಮರಿ ಬರ್ತಿತ್ತು. ಬಟ್ ಈಗ ಏನು ಅಂದರೆ ಮೊಟ್ಟೆ ಹಾಕೋದು ಕೇವಲ ಅದು ಮಾರಾಟಕ್ಕೋಸ್ಕರ ಅಂತ ಮಾಡ್ತಾ ಇರೋದ್ರಿಂದ ಎಲ್ಲ ಮೊಟ್ಟೆಗಳು ಮರಿಗಳನ್ನು ಒಂದು ಒಳಗಡೆಯಿಂದ ಕೋಳಿ ಮರಿಗಳು ಉತ್ಪತ್ತಿಯಾಗಿ ಆಚೆ ಬರೋದಿಲ್ಲ. ಹಾಗಾಗಿ ಅದರಲ್ಲಿ ಸಂತಾನೋತ್ಪತ್ತಿಯ ಒಂದು ಶಕ್ತಿ ಕ್ಷೀಣ ಇರುತ್ತೆ. ಜೊತೆಗೆ ಆ ಒಂದು ಕೋಳಿ ಮರಿಗಳು ಆಗುವಂಥ ಸಾಧ್ಯತೆಗಳು ಕಮ್ಮಿ. ಹಾಗಾಗಿ ಇದು ವೆಜಿಟೇರಿಯನ್ ಅಂತೇಳಿ ಘೋಷಣೆ ಮಾಡಿದ್ದಾರೆ. ಇನ್ನು ಈ ಮೊಟ್ಟೆಯನ್ನು ಎಲ್ಲರೂ ಹೇಗೆ ಸ್ವೀಕರಿಸಬೇಕು ಅಂತಂದರೆ, ಆ ಮೊಟ್ಟೆಯ ಹೊರಕವಚ ಏನಿರುತ್ತೋ ಬಿಳಿಯ ಭಾಗ, ಅದನ್ನು ಮಾತ್ರ ಸ್ವೀಕರಿಸಬೇಕು. ಮತ್ತು ಇನ್ನೂ ಒಂದು ವಿಚಾರ ಏನು ಅಂತಂದರೆ, ಒಳಗಿನ ಭಾಗವನ್ನು ಯಾಕೆ ತಿನ್ನಬಾರ್ದು ಅಂತಂದರೆ, ಕೆಲವ್ರಿಗೆ ಈ ಭಂಡಾರವನ್ನು ತಿನ್ನೋದ್ರಿಂದ ಕರುಳಿನ ಮೇಲೆ ಅದು ಕೂತ್ಕೊಳ್ಳುತ್ತೆ ಹೋಗಿ, ಜಠರದ ಹೊರಪದರದ ಮೇಲೆ, ಒಳಪದರದ ಮೇಲೆ ಹಾಗೂ ಕರುಳಿನ ಮೇಲೆ ನಿಂತ್ಕೊಳ್ಳುತ್ತೆ. ಗ್ಯಾಸ್ಟ್ರಿಕ್ ಸಮಸ್ಯೆಗಳು ಹೆಚ್ಚಾಗುತ್ತೆ. ಹಾಗಾಗಿ ಅದನ್ನು ತಿನ್ನೋದು ಅಷ್ಟು ಸೂಕ್ತ ಅಲ್ಲ, ಡೈಜೆಷನ್ ಪವರ್ ಕಮ್ಮಿ ಮಾಡುತ್ತೆ. ಯಾರಿಗೆ ತುಂಬ ಚೆನ್ನಾಗಿ ಡೈಜೆಷನ್ ಪವರ್ ಇರುತ್ತೋ, ಡೈಜೆಷನ್ ಮಾಡ್ಕೋಬೋದು ಅನ್ನೋ ಕಾನ್ಫಿಡೆನ್ಸ್ ಇರುತ್ತೋ ಅಂಥವ್ರು ಅದನ್ನು ಸ್ವೀಕರಿಸ್ಬೋದು. ಹಾಗೆ ಈ stroke ಇರುವಂಥವರು ಪ್ರತಿನಿತ್ಯ ಬೆಳಿಗ್ಗೆ ಸಂಜೆ ಒಂದೊಂದು ಮೊಟ್ಟೆಯನ್ನು ತಿನ್ನೋದು ಒಳ್ಳೆಯದು. ಜೊತೆಗೆ ಅವರು ಪ್ರತಿದಿನ ಏನು ಮಾಡಬೇಕು ಅಂದರೆ ಸೂರ್ಯನ ಬೆಳಕಲ್ಲಿ ಹೋಗಿ ನಿಂತ್ಕೋಬೇಕು. ಅದರಿಂದ ಕೂಡ ಸೂರ್ಯನ ಬೆಳಕಿಂದ ವಿಟಮಿನ್ ಡಿ ಸಿಗುತ್ತೆ ದೇಹಕ್ಕೆ, ಅದು ಕೂಡ ಪಾರ್ಶ್ವವಾಯು ಸಮಸ್ಯೆಗೆ ಉತ್ತಮ. ಜೊತೆಗೆ ಕಾಲನ್ನು ಬಿಸಿನೀರಲ್ಲಿ ಹಾಕಿ ಅದಕ್ಕೆ ಸ್ವಲ್ಪ ಉಪ್ಪು ಹಾಗೂ ಅರಿಶಿಣ, ಸಾಧ್ಯವಾದರೆ ಬೇವಿನ ಸೊಪ್ಪು, ಮಾವಿನ ಸೊಪ್ಪು ಅದನ್ನು ಹಾಕಿ ಅರೆದು ಹಾಕಿ ಆ ಪಾದಗಳನ್ನು ಅಲ್ಲಿ ಇಟ್ಕೊಳ್ಳೋದ್ರಿಂದ ಕೂಡ ಈ stroke ಆಗೋ ಚಾನ್ಸಸ್ಸು ಕಮ್ಮಿ ಆಗಿರುತ್ತೆ. ಜೊತೆಗೆ ದೇಹದಲ್ಲಿ ಅದನ್ನು ಬಾಡಿನ ಕ್ಲೆನ್ಸ್ ಮಾಡುತ್ತೆ. ಹಾಗಾಗಿ stroke ಇರೋರಿಗೆ ಇದನ್ನು ಮಾಡೋದ್ರಿಂದ ಅವರು ಚೇತರಿಕೆ ಆಗ್ತಾರೆ, ತುಂಬ ಬೆಟರ್ ಆಗ್ತಾರೆ. ಯಾಕಂದರೆ ನೋಡಿ, ಪಾದಗಳಲ್ಲೂ ಕೂಡ ಕೆಲವೊಂದು ಆಕ್ಯುಪ್ರೆಷರ್ ಪಾಯಿಂಟ್ಸ್ ಅಂತಿರುತ್ತೆ. ಹಾಗಾಗಿ ಯಾರು ಬಿಸಿನೀರಲ್ಲಿ ಅದನ್ನು ಇಟ್ಕೊಂಡು ಕಾಲುಗಳನ್ನು ಸ್ವಲ್ಪ ಹೊತ್ತು ಒಂದು ಅರ್ಧ ಗಂಟೆ ಬಿಟ್ಟು ಆನಂತರ ಪ್ರತಿನಿತ್ಯ ಕಾಲುಗಳನ್ನು ತೊಳ್ಕೊಳ್ತಾರೋ ಅಂಥವ್ರಿಗೆ ಈ stroke ಆಗಿರೋರಿಗೆ ತುಂಬ ಬೆಟರಾಗಿ ಅವರು ಇರುವಂಥ ಸಾಧ್ಯತೆ ಇರುತ್ತೆ. ಜೊತೆಗೆ ಅಡುಗೆಯಲ್ಲಿ ಅವ್ರಿಗೆ ಸ್ವಲ್ಪ stroke ಆಗಿರೋರಿಗೆ ಸ್ವಲ್ಪ ಒಂದೊಂದು ಸ್ಪೂನು ಹುಚ್ಚೆಳ್ಳೆಣ್ಣೆಯನ್ನು ಹಾಕಿ ಊಟವನ್ನು ಮಾಡಿಸೋದ್ರಿಂದ ಅದು ತುಂಬ ಎಕ್ಸೆಸ್ ಆಫ್ ಹೀಟ್ ಇರುತ್ತೆ ಹುಚ್ಚೆಳ್ಳೆಣ್ಣೆ. ಹಾಗಾಗಿ ಅದು ದೇಹಕ್ಕೆ ಏನು ಅವ್ರಿಗೆ ತುಂಬ ಕೋಲ್ಡ್ ಆಗಿರುತ್ತೋ ಅದನ್ನು ಸರಿ ಮಾಡುವಂಥ ಕೆಲಸ ಮಾಡುತ್ತೆ. ಹಾಗಾಗಿ ಅದು ಕೂಡ ತುಂಬ ಉತ್ತಮವಾದದ್ದು. ಇಷ್ಟು ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀವಿ. ಸರ್ವೇ ಜನಃ ಸುಖಿನೋ ಭವಂತು, ಅನ್ಯಥಾಂ ಶರಣಂ ನಾಸ್ತಿ, ಸಮಸ್ತ ಲೋಕೋ ಸನ್ಮಂಗಳಾನಿ ಭವಂತು, ಲೋಕೋ ಸುಖಿನೋ ಭವಂತು, ಧರ್ಮೋ ರಕ್ಷತಿ ರಕ್ಷಿತಃ.